ಆತ್ಮೀಯರೇ, ಈ ದಿನ marusinchana ಕಾರ್ಯಕ್ರಮದ ಬಗ್ಗೆ ತಮ್ಮೊಂದಿಗೆ ಮಾಹಿತಿ ಹಂಚಿಕೊಳ್ತಾ ಇದ್ದೀನಿ. ಆತ್ಮೀಯರೇ, marusinchana ಕಾರ್ಯಕ್ರಮ ಎಂದರೇನು, marusinchana ಕಾರ್ಯಕ್ರಮ ಹೇಗೆ, ಏಕೆ ಎಂಬ ಇತ್ಯಾದಿ ವಿಚಾರಗಳ ಬಗ್ಗೆ ತಮ್ಮೊಂದಿಗೆ ಹಂಚಿಕೊಳ್ಳುವ ಉದ್ದೇಶದಿಂದ ಈ ವಿಡಿಯೋ. marusinchana ಕಾರ್ಯಕ್ರಮದ ಪರಿಚಯ. ಬುನಾದಿ ಹಂತ, ಬೆಂಬಲಿತ ಕಲಿಕಾ ಹಂತ, ಬಲವರ್ಧನೆ ಅಥವಾ ಕ್ರೋಢೀಕರಣ ಹಂತಗಳ ಮೂಲಕ ಮಕ್ಕಳಲ್ಲಿನ ಕಲಿಕಾ ನ್ಯೂನತೆಗಳನ್ನು ನಿವಾರಿಸಿ ಅವರಲ್ಲಿ ಮೂಲಭೂತ ಸಾಮರ್ಥ್ಯಗಳನ್ನು ಬಲಪಡಿಸುವುದು ಮತ್ತು ಕಲಿಕೆಯ ಅಂತರವನ್ನು ಕಡಿಮೆ ಮಾಡುವುದು ಹಾಗೂ ನಿರ್ದಿಷ್ಟಪಡಿಸಿದ ತರಗತಿ ಮಟ್ಟದ ಕಲಿಕಾ ಫಲಗಳನ್ನು ಸಾಧಿಸುವುದಾಗಿದೆ. marusinchana ಕಾರ್ಯಕ್ರಮ ಯಾರಿಂದ ಅನುಷ್ಠಾನ ಆಗ್ತಾ ಇದೆ ಅನ್ನೋದಾದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಮಗ್ರ ಶಿಕ್ಷಣ ಕರ್ನಾಟಕ ಅಡಿಯಲ್ಲಿ ಟ್ರಾನ್ಸ್ಫಾರ್ಮ್ ಸ್ಕೂಲ್ಸ್ ಎಂಬ ಸರ್ಕಾರೇತರ ಸಂಸ್ಥೆಯ ಸಹಯೋಗದಲ್ಲಿ ರಾಜ್ಯದ ಆಯ್ದ ಹದಿನೇಳು ಜಿಲ್ಲೆಗಳಲ್ಲಿ marusinchana ಕಾರ್ಯಕ್ರಮ ಈ ವರ್ಷದಿಂದ ಅನುಷ್ಠಾನ ಆಗ್ತಾ ಇದೆ. ಈ ಕಾರ್ಯಕ್ರಮ ಯಾರಿಗಾಗಿ ಅನ್ನೋದಾದರೆ, ರಾಜ್ಯದ ಆಯ್ದ ಹದಿನೇಳು ಜಿಲ್ಲೆಗಳಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಸರ್ಕಾರಿ ಪ್ರೌಢಶಾಲೆಗಳ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಈ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಈ ಕಾರ್ಯಕ್ರಮದ ವಿಷನ್ ಏನಪ್ಪ ಅಂದರೆ, every child realises their full potential in school and life beyond. ಮತ್ತು ಇದರ mission improving learning outcomes for secondary school children in India. ಇದರ ಧ್ಯೇಯ ಭಾರತದಲ್ಲಿ ಮಾಧ್ಯಮಿಕ ಶಾಲಾ ಮಕ್ಕಳಿಗೆ ಕಲಿಕೆಯ ಫಲಿತಾಂಶಗಳನ್ನು ಸುಧಾರಿಸುವುದಾಗಿದೆ. ಈ ಕಾರ್ಯಕ್ರಮದ ಗುರಿ ಉದ್ದೇಶಗಳನ್ನು ನೋಡೋದಾದರೆ, ಮೊದಲನೇದಾಗಿ ವಿದ್ಯಾರ್ಥಿಗಳಲ್ಲಿ ಕಲಿಕಾ ಅಂತರವನ್ನು ನಿವಾರಿಸುವುದು, ಮೂಲಭೂತ ಬುನಾದಿ ಸಾಮರ್ಥ್ಯಗಳನ್ನು ಗಳಿಸಲು ಅನುಕೂಲಿಸುವುದು, ವಿದ್ಯಾರ್ಥಿಗಳಲ್ಲಿ ಪೂರ್ವ ಅಪೇಕ್ಷಿತ ಕಲಿಕಾ ಫಲಗಳನ್ನು ಬಲವರ್ಧಿಸುವುದು, ಪ್ರಸ್ತುತ ತರಗತಿಗೆ ಅನುಗುಣವಾದ ಕಲಿಕಾ ಹಂತವನ್ನು ತಲುಪಿಸುವುದು ಮತ್ತು ವಿದ್ಯಾರ್ಥಿಗಳನ್ನು ಸುಗಮವಾಗಿ ಪ್ರಾಥಮಿಕ ಕಲಿಕಾ ಹಂತದಿಂದ ಪ್ರೌಢ ಕಲಿಕಾ ಹಂತಕ್ಕೆ ಕೊಂಡೊಯ್ಯುವುದಾಗಿದೆ. marusinchana ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಐದು ಹಂತಗಳನ್ನು ನೋಡ್ತೇವೆ. ಮೊದಲನೇದು ಬೇಸ್ಲೈನ್ ಮೌಲ್ಯಮಾಪನ, ಬೇಸ್ಲೈನ್ ಇವ್ಯಾಲ್ಯೂಯೇಷನ್. ಎರಡನೇದು ಬುನಾದಿ ಹಂತ, ಫೌಂಡೇಶನ್ ಫೇಸ್. ಮೂರನೇದು ಬೆಂಬಲಿತ ಕಲಿಕಾ ಹಂತ, ಸಪೋರ್ಟಿವ್ ಲರ್ನಿಂಗ್ ಫೇಸ್. ನಾಲ್ಕನೇದು ಬಲವರ್ಧನೆ ಅಥವಾ ಕ್ರೋಢೀಕರಣ ಹಂತ, ಕನ್ಸಲ್ಟೇಷನ್ ಫೇಸ್. ಕೊನೆಯದಾಗಿ ಎಂಡ್ಲೈನ್ ಮೌಲ್ಯಮಾಪನ, ಎಂಡ್ಲೈನ್ ಇವ್ಯಾಲ್ಯೂಯೇಷನ್.
ಈಗ marusinchana ಕಾರ್ಯಕ್ರಮದ ಪ್ರಮುಖ ಹಂತಗಳ ಬಗ್ಗೆ ವಿವರವಾಗಿ ತಿಳಿತಾ ಹೋಗೋಣ. ಮೊದಲನೇ ಹಂತ ಬೇಸ್ಲೈನ್ ಮೌಲ್ಯಮಾಪನ. ಇದರ ಉದ್ದೇಶ ವಿದ್ಯಾರ್ಥಿಗಳ ಪ್ರಸ್ತುತ ಕಲಿಕಾ ಮಟ್ಟವನ್ನು ಅರಿತುಕೊಳ್ಳುವುದು ಮತ್ತು ಯಾವ ತರಗತಿಗಳನ್ನು ಇಲ್ಲಿ ಅಳವಡಿಸ್ಕೊಳ್ಳೋದು ಅನ್ನೋದಾದರೆ, ಪ್ರಾಥಮಿಕ ಶಾಲೆಗಳಲ್ಲಿ ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು ಮತ್ತು ಪ್ರೌಢಶಾಲೆಗಳಲ್ಲಿ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು. ಇದಕ್ಕೆ ಬೇಕಾಗ್ತಕ್ಕಂಥ ಅವಧಿಗಳು ಎಷ್ಟು ಅಂತಂದರೆ ಐದು ದಿನಗಳು. ಅಂದರೆ ಪ್ರತಿ ವಿಷಯಕ್ಕೂ ಒಂದೊಂದು ದಿನವನ್ನಾಗಿ ಪರಿಗಣಿಸಿಕೊಂಡು ಒಂದು ಪ್ರತಿ ವಿಷಯದ ಒಂದೊಂದು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಇದನ್ನು ಯಾವಾಗ ಮಾಡಬೇಕು ಅನ್ನೋದಾದರೆ, ಈ marusinchana ಕಾರ್ಯಕ್ರಮದ ಆರಂಭದಲ್ಲಿಯೇ ಆಯಾ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಬೇಸ್ಲೈನ್ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಇದಕ್ಕೆ ಬೇಕಾಗ್ತಕ್ಕಂಥ ಅವಶ್ಯಕ ಸಂಪನ್ಮೂಲಗಳು ಯಾವಪ್ಪ ಅಂತಂದರೆ, ಬೇಸ್ಲೈನ್ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಗಳು ಮತ್ತು ಉತ್ತರ ಪತ್ರಿಕೆಗಳು. ಈ ಬೇಸ್ಲೈನ್ ಮೌಲ್ಯಮಾಪನ ಮಾಡಲಿಕ್ಕೆ ಪ್ರಶ್ನೆ ಪತ್ರಿಕೆಗಳನ್ನು ನಮ್ಮ ಇಲಾಖೆ ಅಥವಾ ಎನ್ ಜಿ ಒ ಸಂಸ್ಥೆ ಟ್ರಾನ್ಸ್ಫಾರ್ಮ್ school ನವರೇ ಆಯಾ ತರಗತಿಯ ಮತ್ತು ಆಯಾ ತರಗತಿ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಗಳನ್ನು ಮುಚ್ಚಿದ ಲಕೋಟೆಯಲ್ಲಿಯೇ ನಮಗೆ ಶಾಲೆಗಳಿಗೆ ಸರಬರಾಜು ಮಾಡ್ತಾರೆ. ಆ ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ನಾವು ಮಕ್ಕಳಿಗೆ ಬೇಸ್ಲೈನ್ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ನಂತರ ಮೌಲ್ಯಮಾಪನ ಮಾಡಿ ಅದನ್ನು ಇಲಾಖೆ ಸೂಚಿಸಿದಂತಹ ಸಂದರ್ಭದಲ್ಲಿ ನಾವು ಆನ್ಲೈನ್ನಲ್ಲಿ ಆ ಎಲ್ಲ ಮಾಹಿತಿಯನ್ನು ಫೀಡ್ ಮಾಡಬೇಕಾಗುತ್ತೆ. ಈ ಬೇಸ್ಲೈನ್ ಮೌಲ್ಯಮಾಪನವನ್ನು ನಾವು ನಿರ್ದಿಷ್ಟಪಡಿಸಿದ ತರಗತಿಯ ಎಲ್ಲ ವಿಷಯಗಳ ಹಿಂದಿಯನ್ನು ಹೊರತುಪಡಿಸಿ ಎಲ್ಲ ವಿಷಯಗಳ ಮೌಲ್ಯಮಾಪನ ಆದ ನಂತರ ಅದನ್ನು ಆನ್ಲೈನಲ್ಲಿ ಫೀಲ್ಡ್ ಮಾಡಿದ ನಂತರ ನಮಗೆ ಇಲಾಖೆ ಒದಗಿಸಿದಂತಹ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿಯನ್ನು ಆಧರಿಸಿ ಬುನಾದಿ ಹಂತ ಮತ್ತು ಬೆಂಬಲಿತ ಕಲಿಕಾ ಹಂತವನ್ನು ನಾವು ಮಾಡಬೇಕಾಗತ್ತೆ. ಮೊದಲನೇದಾಗಿ ಬುನಾದಿ ಹಂತದಲ್ಲಿ ಏನನ್ನು ಒಳಗೊಂಡಿರುತ್ತೆ ಅನ್ನೋದಾದರೆ, ಆಯಾ ವಿಷಯಗಳಲ್ಲಿ ವಿಭಿನ್ನ ವಿಚಾರಗಳನ್ನು ಕಲಿಯಲು ಬುನಾದಿಯನ್ನು ನಿರ್ಮಿಸುತ್ತೆ ಮತ್ತು ಅಂತಹ ವಿಚಾರಗಳನ್ನು ಕಲಿಕಾ ಫಲಗಳನ್ನು ಬಲಪಡಿಸುವುದಕ್ಕಾಗಿ ಈ ಬುನಾದಿ ಹಂತದಲ್ಲಿ ಒಂದಷ್ಟು ಚಟುವಟಿಕೆಗಳನ್ನು ನೀಡಲಾಗಿರುತ್ತೆ. ಇದಕ್ಕೆ ನಿಗದಿಪಡಿಸಿದಂತಹ ಅವಧಿಗಳು ಆರು ಅವಧಿಗಳು.
ಇದನ್ನು ಯಾವಾಗ ಮಾಡಬೇಕಾಗತ್ತೆ? ಬೇಸ್ಲೈನ್ ಮೌಲ್ಯಮಾಪನದ ನಂತರ ಮಾಡಬೇಕಾಗತ್ತೆ. ಇದಕ್ಕೆ ಬೇಕಾದಂಥ ಅವಶ್ಯಕ ಸಂಪನ್ಮೂಲಗಳು ಯಾವುವು ಅಂತಂದರೆ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿ. ವಿದ್ಯಾರ್ಥಿ ಕೈಪಿಡಿಯನ್ನು ಶಿಕ್ಷಕರ ಕೈಪಿಡಿಯ ಸಹಾಯದೊಂದಿಗೆ ಮತ್ತು ಅದರ ಒಂದು ಆಧಾರವಾಗಿಟ್ಟುಕೊಂಡು ಆ ವಿದ್ಯಾರ್ಥಿ ಕೈಪಿಡಿಯಲ್ಲಿನ ಚಟುವಟಿಕೆಗಳನ್ನು ನಾವು ಮಾಡಿಸ್ಬೇಕಾಗುತ್ತೆ. ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿಯನ್ನು ಹೊರತಾಗಿಯೂ ಕೂಡ ಶಿಕ್ಷಕರು ತಮ್ಮದೇ ಆದಂಥ ಸೃಜನಾತ್ಮಕ ರೀತಿಯಲ್ಲಿ ಆ ಚಟುವಟಿಕೆಗಳನ್ನು ನಿರ್ವಹಿಸಲಿಕ್ಕೆ, ಆ ಮಕ್ಕಳು ಕಲಿಕಾ ಫಲವನ್ನು ಗಳಿಸಿಕೊಳ್ಳಲಿಕ್ಕೆ ಏನೆಲ್ಲ ಚಟುವಟಿಕೆಗಳನ್ನು ಮಾಡುವ ಸಾಧ್ಯತೆ ಇದೆಯೋ ಅದಕ್ಕೆ ಶಿಕ್ಷಕರು ಸ್ವತಂತ್ರರಾಗಿರ್ತಾರೆ. ಈ ಬುನಾದಿ ಹಂತದ ಆರು ಅವಧಿಗಳನ್ನು ಬಳಸಿಕೊಂಡು ನಿರ್ದಿಷ್ಟಪಡಿಸಿದಂತಹ ಚಟುವಟಿಕೆಗಳನ್ನು ಮಕ್ಕಳು ಮಾಡ್ತಾರೆ. ಇದಾದ ನಂತರ ಬೆಂಬಲಿತ ಕಲಿಕಾ ಹಂತಕ್ಕೆ ಮಕ್ಕಳನ್ನು ಕೊಂಡೊಯ್ಯಬೇಕು. ಇದರ ಉದ್ದೇಶ ಏನಂತಂದರೆ ಪೂರ್ವಾಪೇಕ್ಷಿತ ಕಲಿಕಾ ಫಲಗಳನ್ನು ಮರುಪರಿಶೀಲಿಸುವುದು ಮತ್ತು ಬಲಪಡಿಸುವುದು. ಇಲ್ಲಿ ಮಕ್ಕಳು ಬುನಾದಿ ಹಂತದ ಸಾಮರ್ಥ್ಯಗಳನ್ನು ಗಳಿಸಿಕೊಂಡ ನಂತರ ಅವರು ಮತ್ತಷ್ಟು ಕಲಿಕಾ ಫಲಗಳನ್ನು ಬಲಪಡಿಸಿಕೊಳ್ಳಲಿಕ್ಕೋಸ್ಕರ ಈ ಬೆಂಬಲಿತ ಕಲಿಕಾ ಹಂತವನ್ನು ಅಳವಡಿಸಿಕೊಳ್ಳಲಾಗಿದೆ. ಇದಕ್ಕೆ ಇಲಾಖೆ ನಿಗದಿಪಡಿಸಿದಂಥ ಅವಧಿ ಇಪ್ಪತ್ತ್ನಾಲ್ಕು ದಿನಗಳು. ಇದನ್ನು ಯಾವಾಗ ಮಾಡಬೇಕಾಗುತ್ತೆ? ವಿದ್ಯಾರ್ಥಿ ಕೈಪಿಡಿಯಲ್ಲಿಯೇ ಇರುವಂಥ ಅಲ್ಲಿ ಈಗಾಗಲೇ ಆ ವಿದ್ಯಾರ್ಥಿ ಕೈಪಿಡಿಯಲ್ಲಿ ಎರಡು ಹಂತಗಳಲ್ಲಿ ಆ ಪುಸ್ತಕವನ್ನು ರಚನೆ ಮಾಡಿರ್ತಾರೆ. ಒಂದು ಬುನಾದಿ ಹಂತ ಮತ್ತು ಬೆಂಬಲಿತ ಕಲಿಕಾ ಹಂತ ಅಂತ. ಮೊದಲನೇದಾಗಿ ಪ್ರಾರಂಭದಲ್ಲಿಯೇ ಆರು ದಿನಗಳು ಬುನಾದಿ ಹಂತದ ಚಟುವಟಿಕೆಗಳನ್ನು ಪೂರೈಸಿದ ನಂತರನೇ ಬೆಂಬಲಿತ ಕಲಿಕಾ ಹಂತದ ಚಟುವಟಿಕೆಗಳನ್ನು ಮಾಡಲೇಬೇಕಾಗುತ್ತೆ. ಇಲ್ಲಿ ಇದಕ್ಕಾಗಿ ನಿಗದಿಪಡಿಸಿದಂಥ ಅವಧಿಗಳು ಇಪ್ಪತ್ತ್ನಾಲ್ಕು ಅವಧಿಗಳು. ಕೆಲವು ಸಲ ಪ್ರೌಢಶಾಲಾ ಹಂತದ ತರಗತಿಗಳಲ್ಲಿ ಈ ಅವಧಿಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಸವಿಸ್ತಾರವಾದಂಥ ಒಂದು ಸುತ್ತೋಲೆ ಹೊರಡಿಸಿದೆ ಅಂತೆ. ಇದಕ್ಕೆ ಬೆಂಬಲಿತ ಕಲಿಕಾ ಹಂತಕ್ಕೆ ಬೇಕಾಗುವಂಥ ಸಂಪನ್ಮೂಲಗಳು ಕೂಡ ಏನು ಅಂತಂದರೆ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿ. ಇನ್ನು ನಾಲ್ಕನೆಯ ಹಂತ ಬಲವರ್ಧನೆ ಅಥವಾ ಕ್ರೋಢೀಕರಣ ಹಂತ ಅಂತ ಇದು ಕರಿತೀವಿ. ಇದರ ಉದ್ದೇಶ ಮಕ್ಕಳನ್ನು ಎಂಡ್ಲೈನ್ ಮೌಲ್ಯಮಾಪನಕ್ಕೆ ಅಥವಾ ಪರೀಕ್ಷೆಗೆ ತಯಾರಿಗೊಳಿಸೋದು ಮತ್ತು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪುನರ್ಬಲವನ್ನು ನೀಡುವುದು. ಬುನಾದಿ ಹಂತ ಮತ್ತು ಬೆಂಬಲಿತ ಕಲಿಕೆ ಹಂತಗಳಲ್ಲಿ ಇನ್ನೂ ಮಕ್ಕಳು ಕೆಲವು ಸಾಮರ್ಥ್ಯಗಳಲ್ಲಿ, ಕೆಲವು ಕಲಿಕಾ ಫಲಗಳಲ್ಲಿ ಹಿಂದುಳಿದಿದ್ದಲ್ಲಿ ಅಂಥ ಮಕ್ಕಳಿಗೆ ಬಲವರ್ಧನೆ ಮಾಡುವಂಥ ಹಂತ ಇದಾಗಿದೆ. ಇದಕ್ಕೆ ನಿಗದಿಪಡಿಸಿದಂಥ ದಿನಗಳು ಆರು ದಿನಗಳು. ಇದನ್ನು ಯಾವಾಗ ಮಾಡಬೇಕಾಗುತ್ತೆ ಅಂದರೆ ಬುನಾದಿ ಹಂತ ಮತ್ತು ಬೆಂಬಲಿತ ಕಲಿಕಾ ಹಂತದ ಚಟುವಟಿಕೆಗಳೆಲ್ಲವನ್ನೂ ಕೂಡ ಪೂರೈಸಿದ ಮೇಲೆ, ಅಂದರೆ ವಿದ್ಯಾರ್ಥಿ ಕೈಪಿಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಪೂರೈಸಿದ ನಂತರ ಈ ಬಲವರ್ಧನೆ ಹಂತವನ್ನು ಕೈಗೊಳ್ಳಬೇಕಾಗುತ್ತೆ. ಇಲ್ಲಿ ಕೂಡ ಬೇಕಾಗ್ತಕ್ಕಂಥ ಸಂಪನ್ಮೂಲಗಳು ಯಾವಪ್ಪ ಅಂತಂದರೆ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿಯ ಸಹಾಯದಿಂದ ಬಲವರ್ಧನೆ ಅಥವಾ ಕ್ರೋಢೀಕರಣ ಹಂತವನ್ನು ಕೈಗೊಳ್ಳಬೇಕಾಗುತ್ತೆ. ಇನ್ನು marusinchana ಕಾರ್ಯಕ್ರಮದ ಕೊನೆಯ ಹಂತ ಎಂಡ್ಲೈನ್ ಇವ್ಯಾಲ್ಯೂಯೇಷನ್, ಎಂಡ್ಲೈನ್ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಇದನ್ನು ಯಾಕೆ ಮಾಡಬೇಕು ಅನ್ನೋದಾದರೆ ಅದರ ಉದ್ದೇಶ ವಿದ್ಯಾರ್ಥಿಗಳ ಪ್ರಗತಿಯನ್ನು ಅನುಸರಣೆ ಮಾಡಲಿಕ್ಕೆ. ಈ marusinchana ಅವಧಿಯಲ್ಲಿ, marusinchana ಕಾರ್ಯಕ್ರಮದಲ್ಲಿ ಆ ಮಕ್ಕಳು ಗಳಿಸಿಕೊಂಡಂತಹ ಕಲಿಕಾ ಫಲಗಳನ್ನು ಎಷ್ಟರ ಮಟ್ಟಿಗೆ ಆ ಮಕ್ಕಳು ಕಲಿತಿದ್ದಾರೆ ಅನ್ನೋದನ್ನು ನೋಡಲಿಕ್ಕೋಸ್ಕರ ಈ ಎಂಡ್ಲೈನ್ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಇದಕ್ಕೆ ಬೇಕಾಗ್ತಕ್ಕಂಥ ಅವಧಿಗಳು ಐದು ದಿನಗಳು ಮತ್ತು ಇದಕ್ಕೆ ನಿಗದಿಪಡಿಸಿದಂಥ ವೇಳೆ ಅಥವಾ ಇದನ್ನು ಯಾವಾಗ ಮಾಡಬೇಕು ಅನ್ನೋದಾದರೆ ಇದನ್ನು ಕಾರ್ಯಕ್ರಮದ ಕೊನೆಯಲ್ಲಿ, ಅಂದರೆ ಕ್ರೋಢೀಕರಣ ಹಂತ ಅಥವಾ ಬಲವರ್ಧನೆ ಹಂತದ ನಂತರ ಈ ಎಂಡ್ಲೈನ್ ಇವ್ಯಾಲ್ಯೂಯೇಷನನ್ನು ನಾವು ಮಾಡಬೇಕಾಗುತ್ತೆ. ಇದಕ್ಕೆ ಬೇಕಾಗ್ತಕ್ಕಂಥ ಅವಶ್ಯಕ ಸಂಪನ್ಮೂಲಗಳು ಯಾವುವು ಅಂತಂದರೆ ಎಂಡ್ಲೈನ್ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಗಳು ಮತ್ತು ಉತ್ತರ ಪತ್ರಿಕೆಗಳು. ಈ ಎಂಡ್ಲೈನ್ ಮೌಲ್ಯಮಾಪನ ಮಾಡಲಿಕ್ಕೆ ಕೂಡ ಪ್ರಶ್ನೆ ಪತ್ರಿಕೆಗಳನ್ನು ಇಲಾಖೆ ಅಥವಾ ಟ್ರಾನ್ಸ್ಫಾರ್ಮ್ school ಸಂಸ್ಥೆಯವರು ಕೂಡ ಅವರೇ ನಮಗೆ ಎಂಡ್ಲೈನ್ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಗಳನ್ನು ಮುಚ್ಚಿದ ಲಕೋಟೆಯಲ್ಲಿ ಕಳಿಸ್ಕೊಡ್ತಾರೆ. ನಾವು ಅದನ್ನು ಇವ್ಯಾಲ್ಯೂಯೇಷನನ್ನು ಮಾಡಿ ಅದರ ಪ್ರಗತಿಯನ್ನು, ಅದರ ಅಂಕಿಅಂಶವನ್ನು ನಾವು ಆನ್ಲೈನ್ನಲ್ಲಿ ಇಲಾಖೆ ಸೂಚಿಸಿದಂಥ ಸಂದರ್ಭದಲ್ಲಿ ಇಲಾಖೆ ಸೂಚಿಸಿದ ಒಂದು ಲಿಂಕ್ನಲ್ಲಿ ನಾವು ಆನ್ಲೈನಲ್ಲಿ ಎಲ್ಲ ಮಾಹಿತಿಯನ್ನು ನಾವು ತುಂಬಬೇಕಾಗುತ್ತೆ. ಇಲ್ಲಿ marusinchana ಕಾರ್ಯಕ್ರಮದ ಒಟ್ಟು ಹಂತಗಳು ಅಂದಾಗ ಬೇಸ್ಲೈನ್ ಮೌಲ್ಯಮಾಪನ, ಬುನಾದಿ ಹಂತ, ಬೆಂಬಲಿತ ಕಲಿಕೆಯ ಹಂತ, ಬಲವರ್ಧನೆ ಅಥವಾ ಕ್ರೋಢೀಕರಣ ಹಂತ, ಕೊನೆಯದಾಗಿ ಎಂಡ್ಲೈನ್ ಮೌಲ್ಯಮಾಪನ ಅಂತ ಹೇಳ್ತೇವೆ.
ಇಲ್ಲಿ ಮೌಲ್ಯಮಾಪನ ಹಂತಗಳು ಅಂತ ಬಂದಾಗ ಎರಡು ರೀತಿ ನಾವು ನೋಡಬೇಕಾಗುತ್ತೆ. ಒಂದು ಬೇಸ್ಲೈನ್ ಮೌಲ್ಯಮಾಪನ ಹಂತ, ಎಂಡ್ಲೈನ್ ಮೌಲ್ಯಮಾಪನ ಹಂತ. ಇನ್ನು ಕಲಿಕಾ ಹಂತ ಅನ್ನೋದಾದರೆ ಬುನಾದಿ ಹಂತ, ಬೆಂಬಲಿತ ಕಲಿಕಾ ಹಂತ, ಬಲವರ್ಧನೆ ಅಥವಾ ಕ್ರೋಢೀಕರಣ ಹಂತ ಅಂತ ನಾವು ಹೇಳ್ಬೋದು. ಈ ಕಾರ್ಯಕ್ರಮದ ಮೌಲ್ಯಮಾಪನ ಹಂತಗಳಲ್ಲಿ ಪ್ರತಿ ಪ್ರಶ್ನೆಗೆ ನಾವು ಮಾನದಂಡಗಳನ್ನು ಆಧರಿಸಿನೇ ನಾವು ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಅಂದರೆ ಉತ್ತರ ಪತ್ರಿಕೆಗಳನ್ನು ನಾವು ಶ್ರೇಣೀಕೃತ ಮಾನಕಗಳ ಆಧಾರದ ಮೇಲೆ ಅಥವಾ ರೂಬ್ರಿಕ್ಸ್ಗಳ ಆಧಾರದ ಮೇಲೆ ನಾವು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಈ ರೂಬ್ರಿಕ್ಸ್ಗಳನ್ನು ಅಥವಾ ಶ್ರೇಣೀಕೃತ ಮಾನಕಗಳನ್ನು ಸಂಬಂಧಪಟ್ಟಂತಹ ಇಲಾಖೆಯೇ ಅಥವಾ ಸಂಬಂಧಪಟ್ಟಂಥ ಎನ್ ಜಿ ಒ ಸಂಸ್ಥೆಯೇ ನಮಗೆ ಬೇಸ್ಲೈನ್ ಮೌಲ್ಯಮಾಪನ ಮತ್ತು ಎಂಡ್ಲೈನ್ ಮೌಲ್ಯಮಾಪನ ಮಾಡುವಂಥ ಸಂದರ್ಭದಲ್ಲಿ ಅವರೇ ನಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಮುಚ್ಚಿದ ಲಕೋಟೆಯಲ್ಲಿ ಕಳಿಸ್ಕೊಡ್ತಾರಲ್ಲ, ಅದೇ ಲಕೋಟೆಯಲ್ಲಿಯೇ ಅವರು ನಮಗೆ ಯಾವ ರೀತಿಯ ಮೌಲ್ಯಮಾಪನವನ್ನು ಕೈಗೊಳ್ಳಬೇಕು ಅನ್ನುವಂಥ ಸವಿಸ್ತಾರವಂಥ ಸುತ್ತೋಲೆಯೊಂದಿಗೆ ಈ ಶ್ರೇಣೀಕೃತ ಮಾನಕಗಳನ್ನು ಕೂಡ ಅವರು ನೀಡಿ ಸಂಬಂಧಪಟ್ಟಂತೆ ಅವರು ನಿರ್ದೇಶನವನ್ನು ನೀಡ್ತಾರೆ. ಈ marusinchana ಕಾರ್ಯಕ್ರಮದಲ್ಲಿ ಶಿಕ್ಷಕರು ನಿರ್ವಹಿಸಬೇಕಾದಂಥ ಡಾಕ್ಯುಮೆಂಟೇಷನ್ಗಳು ಯಾವಪ್ಪ ಅಂತ ಹೇಳಿದ್ರೆ ಎಲ್ಲವೂ ಆನ್ಲೈನಲ್ಲೇ ಇರುತ್ತೆ. ಮೊದಲನೇದು school one time reporting form. ಈ ಹೆಸರೇ ಸೂಚಿಸುವಂತೆ marusinchana ಕಾರ್ಯಕ್ರಮದ ಅವಧಿಯಲ್ಲಿ ಇದನ್ನು ಒಂದು ಬಾರಿ ಮಾತ್ರ ಶಾಲಾ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಎರಡನೇದು class room session delivery report ಅಂತ. ಇಲ್ಲಿ marusinchana ಕಾರ್ಯಕ್ರಮದ ಅವಧಿಯಲ್ಲಿ ಪ್ರತಿ ಆರು ದಿನಗಳಿಗೊಮ್ಮೆ ಶಿಕ್ಷಕರು ಈ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಅವರು ಶಿಕ್ಷಕರು ತೆಗೆದುಕೊಂಡಂತಹ ಅವಧಿಗಳೆಷ್ಟು, ಮಕ್ಕಳು ಹಾಜರಾದ ಅವಧಿಗಳೆಷ್ಟು ಎಂಬಿತ್ಯಾದಿ ಮಾಹಿತಿಯನ್ನು ಈ ಕ್ಲಾಸ್ ರೂಮ್ ಸೆಷನ್ ಡೆಲಿವರಿ ರಿಪೋರ್ಟ್ನಲ್ಲಿ ತುಂಬಬೇಕಾಗುತ್ತೆ. ನಂತರ ಸ್ಕೋರ್ ಎಂಟ್ರಿ ಫಾರ್ಮ್. ಇಲ್ಲಿ ಪ್ರತಿ ವಿದ್ಯಾರ್ಥಿಯ ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳ ಎಲ್ಲ ವಿಷಯಗಳ ಮೌಲ್ಯಮಾಪನವಾದ ನಂತರ, ಅಂದರೆ ಬೇಸ್ಲೈನ್ ಮೌಲ್ಯಮಾಪನ ಆಗಿರ್ಬೋದು, ಎಂಡ್ಲೈನ್ ಮೌಲ್ಯಮಾಪನ ಆಗಿರ್ಬೋದು, ಎರಡೂ ಮೌಲ್ಯಮಾಪನದ ನಂತರ ಅವರು ಗಳಿಸಿದಂಥ ಸ್ಕೋರ್ಗಳನ್ನು ನಾವು ಈ ಎಂಟ್ರಿ ಸ್ಕೋರ್ ಎಂಟ್ರಿ ಫಾರ್ಮ್ನಲ್ಲಿ ನಾವು ತುಂಬಬೇಕಾಗುತ್ತೆ. ಇನ್ನು ನಿಮಗೆ ಅಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರೋದು B L and E L score entry form.
ಬಿ ಎಲ್ ಅಂದರೆ baseline evaluation and E L ಅಂದರೆ ಎಂಡ್ ಲೈನ್ ಇವ್ಯಾಲ್ಯೂಯೇಷನ್. ಈ ಎರಡೂ ಮೌಲ್ಯಮಾಪನದ ನಂತರ, ಅವುಗಳನ್ನು ಮೌಲ್ಯಮಾಪನ ಮಾಡಿದ ನಂತರ ವಿದ್ಯಾರ್ಥಿಗಳು ಗಳಿಸಿದಂಥ ಅಂಕಗಳನ್ನು, ಸ್ಕೋರ್ಗಳನ್ನು ನಾವು ಇಲಾಖೆ ಸೂಚಿಸಿದಂತಹ ಲಿಂಕ್ಗಳನ್ನು ಬಳಸಿಕೊಂಡು ನಾವು ಆನ್ಲೈನಲ್ಲಿ ಆ ವಿದ್ಯಾರ್ಥಿಗಳ ಪ್ರಗತಿಯನ್ನು ನಾವು ಇಲ್ಲಿ ನಮೂದಿಸಬೇಕಾಗುತ್ತೆ. ಇಷ್ಟು marusinchana ಕಾರ್ಯಕ್ರಮದ ಬಗ್ಗೆ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ಇನ್ನುಳಿದಂತೆ ಆನ್ಲೈನ್ನಲ್ಲಿ ಈ ಎಲ್ಲ ಮಾಹಿತಿಗಳನ್ನು ದಾಖಲೀಕರಿಸುವುದು ಹೇಗೆ ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.